ಹಲೋ ಪ್ರೀತಿ ವೀಕ್ಷಕರೇ, ನೀವು ಕಪ್ಪಗಿದ್ದೀನಿ, ಬೆಳ್ಳಗಿದ್ದೀನಿ ಅಥವಾ ಬೇರೆ ಕಪ್ಪು ಬಣ್ಣ ಒಳ್ಳೇದು, ಬಿಳಿ ಬಣ್ಣ ಒಳ್ಳೇದು, ನಾನು ಚೆನ್ನಾಗಿ ಕಾಣಿಸ್ತಿಲ್ಲ, ಈ ಥರ ನೀವು ಯೂಟ್ಯೂಬಲ್ಲಿ ಬಹಳ ಈ ಮುಖ ಬೆಳ್ಳಗಾಗೋದ್ರ ಬಗ್ಗೆ ಅಥವಾ ಚೆನ್ನಾಗಿ ಕಾಣೋದ್ರ ಬಗ್ಗೆ ಟಿಪ್ಸ್ಗಳನ್ನು ನೋಡೋರ ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಹೊಸದೊಂದು ದೃಷ್ಟಿಕೋನ ಸಿಕ್ಕಿದ್ರೆ ಇದೇ ಇವತ್ತಿನ ಸಂತೋಷದ ವಿಷಯ. ಆರೋಗ್ಯ ಸೌಭಾಗ್ಯ ಈ ಕಾರ್ಯಕ್ರಮ ನಾನು ಶುರು ಮಾಡಿದ್ದು ತುಂಬ ಜನಕ್ಕೆ ಯೂಟ್ಯೂಬಲ್ಲಿ ಈ ಟಿಪ್ಸ್ಗಳನ್ನು ನೋಡುವ ಆಸೆ ಇದೆ. ಅವರು ಹೆಚ್ಚು ಹೆಚ್ಚು ಈ ಮುಖಕ್ಕೆ ಏನು ಹಚ್ಕೋಬೇಕು, ಹೇಗೆ ಮುಖ ಸ್ಕಿನ್ನ ತುಂಬ ಚೆನ್ನಾಗಿ ಇಟ್ಕೋಬೇಕು, ಈ ಥರದ್ರ ಮೇಲೆ ವರ್ಕೌಟ್ ಮಾಡೋರಿದ್ದಾರೆ. ಅವರಿಗೆ ಉಪಯೋಗ ಆಗಲಿ ಅಂತ ಈ ಕಾರ್ಯಕ್ರಮ ಶುರು ಮಾಡಿದ್ದು. ಆದರೆ ನನ್ನ ಅಭಿಪ್ರಾಯವನ್ನು ನಿಮಗೆ ಹೇಳಿಬಿಟ್ಟು ಮುಂದುವರಿಬೇಕು ಅಂತ ನನಗನ್ನಿಸ್ತು. ಯಾಕಂದರೆ ಈ ಸೌಂದರ್ಯ ಅನ್ನೋದು ಕಣ್ಣಿನಲ್ಲಿದೆ, ಸೌಂದರ್ಯ ಅನ್ನೋದು ಮನಸ್ಸಿನಲ್ಲಿದೆ, ಸೌಂದರ್ಯ ಅನ್ನೋದು ಜೀವನ ಶೈಲಿನಲ್ಲಿದೆ, ಸೌಂದರ್ಯ ಅನ್ನೋದು ನಾವು ಜೀವನವನ್ನ ಹೇಗೆ ನೋಡ್ತೀವಿ ಅನ್ನೋದ್ರಲ್ಲಿದೆ. ನಮ್ಮ ಮುಖ, ಈ ಚರ್ಮ ಇದೆಯಲ್ಲ, ಇದಕ್ಕೆ ವಯಸ್ಸಾಗ್ತಾ ಹೋದಂಗೆ ಸುಕ್ಕು ಹಿಡಿಯುತ್ತೆ, ತುಕ್ಕು ಹಿಡಿಯುತ್ತೆ. ಹಾಗೆ ಪ್ರತಿಯೊಂದು ಹಂತದಲ್ಲಿ ನಮ್ಮ ಕಣ್ಣುಗಳು ನಮ್ಮ ಭಾವನೆಗಳನ್ನ ಹೇಳ್ತವೆ. ನಮ್ಮ ಮುಖ ಸ್ವಲ್ಪ ಬಾಡಿದ್ರೂ ಕೂಡ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾವು ಸೌಂದರ್ಯ ಪ್ರಜ್ಞೆಯನ್ನ ನಾವು ಎಲ್ಲಿ ಕಾಣಬೇಕು, ಅದು ಎಲ್ಲಿದೆ ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ನಾವು ಸಹಜವಾಗಿ ಸುಂದರವಾಗಿ ಇರೋದು ಎರಡು ಮುಖ್ಯ ಕಾರಣಗಳಿಂದ. ಒಂದು, ವಂಶವಾಹಿನಿ. ಈ ವಂಶಾವಳಿ ಏನಿದೆ, ಅಪ್ಪ ಅಮ್ಮ ಕಪ್ಪಗಿದ್ರೆ ಮಗು ಕಪ್ಪಗೆ ಹುಟ್ಟೋದು. ಅಪ್ಪ ಅಮ್ಮ ಅಥವಾ ಅಮ್ಮ ಬೆಳ್ಳಗಿದ್ರೆ ಮಗು ಬೆಳ್ಳಗೆ ಹುಟ್ಟಬಹುದು. ಅಪ್ಪ ಅಥವಾ ಅಮ್ಮ ಯಾರಿಂದನೋ ಬಂದಂತಹ ಈ ಬಣ್ಣವನ್ನ ನಾವು ಬದಲಾಯಿಸೋದಕ್ಕೆ ಆಗೋದಿಲ್ಲ. ಇದನ್ನ ನಾವು ಮೊದಲು ತಿಳ್ಕೊಬೇಕು. ಯಾವುದನ್ನ ನಾವು ಬದಲಾಯಿಸೋಕ್ಕಾಗೋದಿಲ್ಲ ಅದನ್ನ ನಾವು ಒಪ್ಕೋಬೇಕು, ನಮ್ಮನ್ನ ನಾವು ಗೌರವಿಸ್ಕೋಬೇಕು. ನಾನು ಕಪ್ಪಗಿದ್ರೇನು, ನನ್ನ ಹತ್ರ ಒಳ್ಳೆ ಬುದ್ಧಿ ಇದೆ, ಒಳ್ಳೆ ಚೆನ್ನಾಗಿರೋ ಜ್ಞಾನ ಇದೆ, ಹಾಗೆ ಒಳ್ಳೆಯ ದೃಷ್ಟಿಕೋನ ಇದೆ ಜೀವನದ ಬಗ್ಗೆ. ಅದ್ರ ಬಗ್ಗೆ ನಮ್ಮ ಬಗ್ಗೆ ನಾವು ಸಂತೋಷವನ್ನ ಪಡಬೇಕು. ಕೀಳರಿಮೆ ಅಗತ್ಯ ಇಲ್ಲ. ಹಾಗೆ ನೋಡುವವರು ಕೂಡ ಕಪ್ಪಗಿದ್ದ ಹೇಳಿಕೆಯಲ್ಲಿ ಅವರು ವ್ಯಕ್ತಿತ್ವವೇ ಇಲ್ಲದವರು ಅಂತ ಭಾವಿಸಬಾರ್ದು. ಅವರ ಸೌಂದರ್ಯ ಅಲ್ಲ ಅದೊಂದು ಅಂತ ಭಾವಿಸಬಾರ್ದು. ಬದಲಿಗೆ ಅವರ ಒಳಗಡೆಯ ಅಂತರಂಗದ ಸೌಂದರ್ಯವನ್ನ ಪತ್ತೆ ಹಚ್ಚಿ ಗುರುತಿಸುವ ಒಂದು ಕೆಲಸ ಆಗ್ಬೇಕು. ಆಗ ಈ ಸೌಂದರ್ಯಕ್ಕಾಗಿ ಪರದಾಟ ಇದೆಯಲ್ಲ, ಅದು ತಪ್ಪುತ್ತೆ. ಹಾಗೆ ಕೀಳರಿಮೆ ತಪ್ಪುತ್ತೆ. ಎಷ್ಟೋ ಜನ ಮಹಿಳೆಯರಿಗೆ ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ತುಂಬಾ ಹಿಂಜರಿಕೆ ಅನ್ಕೋತಾರೆ, ಓ ನಾನು ಚೆನ್ನಾಗಿಲ್ಲ ಅಂತ. ಎಷ್ಟು ಟ್ಯಾಲೆಂಟ್ ಇರುತ್ತೆ ಅವ್ರ ಹತ್ರ, ಆದ್ರೆ ಅವರು ನಾನು ಚೆನ್ನಾಗಿಲ್ಲ ಅನ್ನೋದನ್ನ ಅವರು ಒಪ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲ, ನಾನು ಹೇಗಿದ್ರು ಚಂದ ಅನ್ನೋದನ್ನ ನಾನು ಒಪ್ಕೊಂಡ್ರೆ ಮಾತ್ರ ನಾನು ಇನ್ನ ಸುಂದರವಾಗಿ ಕಾಣ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾವು ಹೇಗಿದ್ರು ಚಂದ ಅಂತ ಒಪ್ಕೊಂಡ ತಕ್ಷಣನೇ ನಮ್ಮಲ್ಲಿ ಒಂದು ಸೌಂದರ್ಯ ಬರುತ್ತೆ ಕಣ್ರಿ. ಅದನ್ನ ನಾನೇ ಹೇಳ್ತೀನಿ. ಯಾಕೆಂದ್ರೆ ನೀವು ಬಣ್ಣದಲ್ಲಿ ಸೌಂದರ್ಯವನ್ನ ಗುರುತಿಸಬೇಡಿ. ಎಸ್, ಹೌದು, ನಿಜ. ಸ್ವಲ್ಪ ಮೇಕಪ್ ಹಾಕೊಂಡ್ರೆ, ಸ್ವಲ್ಪ ಪ್ಲೆಸೆಂಟೇಬಲ್ ಆಗಿದ್ರೆ ಯಾರಿಗ ಇಷ್ಟ ಆಗಲ್ಲ? ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ? ನನಗೂ ಇಷ್ಟ ಆಗುತ್ತೆ. ನಾನು ಅದಕ್ಕೆ ನೋಡಿ ಮೇಕಪ್ ಹಾಕ್ಕೊಂಡೇ ಬರ್ತೀನಿ, ಯಾಕೆ ನನಗೆ ಇಷ್ಟ ಆಗುತ್ತೆ. ನನಗೆ ಇಷ್ಟ ಆದರೆ ನಾನು ಮಾಡಬೇಕು. ಹಾಗೆ ನೋಡೋರಿಗೂ ಕೂಡ ಅಷ್ಟೇ. ಮೇಕಪ್ಪು ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಅದು ಅವರವರ ಐಚ್ಛಿಕ. ಆದರೆ ನಾನು ಸುಂದರವಾಗಿ ಕಾಣಿಸೋದಕ್ಕೆ ಮೇಕಪ್ ಹಾಕ್ಕೊಳ್ಳೋದಕ್ಕೂ ನನಗೆ ಖುಷಿ ಆಗೋದಕ್ಕೆ ಮೇಕಪ್ ಹಾಕ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ನಾನು ಕಪ್ಪಗಿದ್ದೀನಿ ಅಂತ ಚೆನ್ನಾಗಿ ಬೆಳ್ಳಗೆ ಮಾಡಿಕೊಂಡು ದಿನ ಎಲ್ಲ ಮೇಕಪ್ ಹಾಕ್ಕೊಂಡು ಕೂತ್ಕೊಂಡ್ರೆ ಚರ್ಮ ಪೂರ್ತಿ ಇದ್ದಿದ್ದು ಹಾಳಾಗೋಗಿ ಆಮೇಲೆ ಹತ್ರ ಬರೋರಿಗೂ ಮುಖ ನೋಡಿದ್ರೆ ಭಯ ಆಗ್ಬಿಡುತ್ತೆ. ಆ ಥರ ಪರಿಸ್ಥಿತಿ ಆಗ್ಬಿಡುತ್ತೆ. ಅದರಿಂದ ನಾವು ಮೊಟ್ಟ ಮೊದಲನೇದಾಗಿ ಸೌಂದರ್ಯ ಅಂದರೆ ಏನು, ಅದರ ಕಣ್ಣಲ್ಲಿದೆಯಾ, ನೋಡುವವರ ಕಣ್ಣಲ್ಲಿದೆಯಾ ಅಥವಾ ನಮ್ಮ ಭಾವನೆಯಲ್ಲಿದೆಯಾ, ಅದನ್ನು ಅರ್ಥ ಮಾಡ್ಕೋಬೇಕು. ಎರಡನೇದು, ಇದು ವಂಶಾವಳಿಯಲ್ಲಿ ಬರುವಂಥದ್ದು. ಇದರಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ. ನಾವು ಹೇಗೆ ಬಂದಿದ್ದೀವಿ ಹಾಗೆ ನಾವು ಒಪ್ಕೊಂಡು ಹೋಗೋದಷ್ಟೇ ನಮ್ಮ ಹತ್ರ ಇರೋದು ಈ ಸೌಂದರ್ಯದ ಮಟ್ಟಿಗೆ. ಯಾಕೆಂದರೆ ಬುದ್ಧಿಯನ್ನು ನಾವು ಬೆಳೆಸ್ಕೋಬೋದು, ಓದ್ಬೋದು, ಮಾಹಿತಿಯನ್ನು ಪಡಿಬೋದು. ಹಾಗೆ ಸೌಂದರ್ಯದಲ್ಲೂ ಪ್ಲಾಸ್ಟಿಕ್ ಸರ್ಜರಿ, ಬೇರೆ ಬೇರೆ ರೀತಿಯ ಮೇಕಪ್ ಪ್ರಸಾದನ ಸಾಧನಗಳನ್ನು ಬಳಸಿ ನಾವು ಸುಂದರವಾಗಿ ಕಾಣುವ ಹಾಗೆ ಮಾಡ್ಕೋಬಹುದು. ಅದು ಕೃತಕ ಆಗುತ್ತೆ. ಆದರೆ ಈ ನಮ್ಮ ಸೌಂದರ್ಯ ಪ್ರಜ್ಞೆ ಇದೆಯಲ್ಲ, ಸೌಂದರ್ಯ ಪ್ರಜ್ಞೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದ್ದು ನಮ್ಮನ್ನು ನಾವು ಯಾವ ಕಾರಣಕ್ಕೂ ಕೀಳರಿಮೆಗೆ ತುತ್ತಾಗದಿರುವ ಹಾಗೆ ನೋಡ್ಕೋಬೇಕು. ನಮಗೆ ಸುಂದರವಾಗಿ ಕಾಣಿಸಿದ್ರೆ, ನಾವು ಒಂದು ಸ್ವಲ್ಪ ಮೇಕಪ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಮಾಡ್ಕೋಬೇಕು. ಅದಕ್ಕೆ ಸಮಯ ಇಲ್ಲದೆ ಹೋದಾಗೆ ಈ ಮುಖಕ್ಕೆ ಸಿಕ್ಕಾಪಟ್ಟೆ ಅದು ಇದು ಲೇಪಗಳನ್ನು ಹಚ್ಕೊಳ್ಳೋದು, ಫೇಶಿಯಲ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಒಂದು ಹಂತದವರೆಗೆ ಸಾಧ್ಯ ಆಗುತ್ತೆ. ಆಮೇಲೆ ಅದು ಚರ್ಮ ರೆಸ್ಪಾಂಡ್ ಮಾಡೋದಿಲ್ಲ. ಯಾವ್ಯಾವಾಗ? ನಿದ್ದೆಯನ್ನು ಸರಿಯಾಗಿ ಮಾಡದೆ ಹೋದಾಗ. ನೀವು ನಿದ್ದೆ ದಿನಕ್ಕೆ ಕನಿಷ್ಠ 6ರಿಂದ 7 ತಾಸಾದರೂ ನಿದ್ದೆ ಮಾಡಿಲ್ಲ ಅಂತಂದರೆ ಚರ್ಮ ಕಾಂತಿಹೀನವಾಗಿ ಹೋಗುತ್ತೆ. ಹಾಗಾಗಿ ನೀವು ಸರಿಯಾದ ಕ್ರಮದಲ್ಲಿ ನಿದ್ದೆಯನ್ನು ಮಾಡೋದನ್ನು ಕಲ್ತ್ಕೋಬೇಕು. ಇದು ನಿಮ್ಮ ಚರ್ಮ ಮತ್ತು ನಿಮ್ಮ ಸೌಂದರ್ಯ ಎರಡು ಸದಾ ಇರುವ ಹಾಗೆ ಕಾಪಾಡಿಕೊಳ್ಬಹುದು. ಅಂದರೆ ಒಂದು ಯೌವನವನ್ನು ಕಾಪಾಡ್ಕೋಬಹುದು, ಹಾಗೆ ತುಂಬ ದಿನಗಳ ಕಾಲ ಈ ಯೌವನವನ್ನು ಕಾಪಾಡ್ಕೋಬಹುದು. ಅಂದರೆ ಚರ್ಮದ್ದಾಗಲಿ ಮುಖದ್ದಾಗಲಿ ಯಾವ ಸೌಂದರ್ಯವನ್ನು ನೀವು ಹೊಂದಿದ್ದೀರಿ ಅಂತ ಭಾವಿಸ್ತೀರೋ ಆ ಸೌಂದರ್ಯ ಉಳಿದು ವೃದ್ಧಿಯಾಗೋದಕ್ಕೆ ಕಾರಣ ಆಗೋದು ನಿದ್ದೆ. ಎರಡನೇದು ಊಟ. ನೀವು ಪ್ರತಿದಿನ ಚಿಪ್ಸು ಹಾಗೆ ಮತ್ತೊಂದು ಮಗದೊಂದು ತಿಂತಾ ಇರೋರಾಗಿದ್ರೆ ಸದಾ 3 ಹೊತ್ತು ಊಟ ಬಿಟ್ಟು ಮಧ್ಯದಲ್ಲಿ ಕುರುಕುಲು ತಿಂಡಿಯನ್ನ ಕುರು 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 ಅಂತ ತಿಂತಾ ಇರೋದು, ಏನಾದ್ರೂ ಮೆಲ್ತಾ ಇರೋದು, ಈ ತರದ ಇದಾಗಿದ್ರೆ, ಹೊತ್ತು ಹೊತ್ತಿಗೆ ಸರಿಯಾಗಿ ತಿಂದೇ ಇದ್ರೆ, ಅತೀ ಆಹಾರ ಸೇವಿಸೋದು, ಚಟುವಟಿಕೆ ಇಲ್ಲದೆ ಆರಾಮಾಗಿ ಟಿವಿ ನೋಡ್ಕೊಂಡಿರೋದು, ಹಾಗೆ ಊಟನೇ ಇಲ್ಲದೆ ಯಾವ್ಯಾವಾಗೋ ಹೊತ್ತಿಗೆ ಊಟ ಇಲ್ಲದೆ ಯಾವ್ಯಾವಾಗೋ 3-4 ಗಂಟೆಗೆ ಊಟ ಮಾಡೋದು, ಬೆಳಗ್ಗೆ 12-1 ಗಂಟೆಗೆ ತಿಂಡಿ ತಿನ್ನೋದು, ಈ ಥರ ಹೊತ್ತಲ್ಲದ ಹೊತ್ತಿನಲ್ಲಿ ಊಟ ತಿಂಡಿ ಮಾಡೋದು, ಹಾಗೆ ಅತಿ ಊಟ ಮಾಡಿ ವಿಶ್ರಾಂತಿಯಲ್ಲೇ ಇರೋದು, ಈ ಥರದ್ರಿಂದ ಏನಾಗುತ್ತೆ, ಒಂದು ಬೊಜ್ಜು ಬರುತ್ತೆ. ಆಮೇಲೆ ದೈಹಿಕ ಶ್ರಮ ಇಲ್ಲದೆ ಚರ್ಮ ನೋಡೋದಕ್ಕೆ ತುಂಬ ಸಾಫ್ಟಾಗಿ ಚೆನ್ನಾಗಿದ್ರು ದೇಹ ಒಳ ಒಳಗೆ ಟೊಳ್ಳಾಗ್ಬಿಟ್ಟು ನಿಧಾನವಾಗಿ ವಯಸ್ಸು ದೇಹದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಒಂದು 25 ವರ್ಷಕ್ಕೇನೆ 40 ವರ್ಷದವರ ಹಾಗೆ ಕಾಣಿಸೋದಕ್ಕೆ ಶುರು ಆಗ್ತೀರಿ, ಅಥವಾ 40 ವರ್ಷ ಇದ್ರೆ 60 ವರ್ಷದವರ ಹಾಗೆ ಕಾಣೋದಕ್ಕೆ ಶುರು ಆಗ್ತೀರಿ. ಆದ್ರಿಂದ ಆಹಾರ ಎರಡನೇದು. ಮೂರನೇದು ಚಟುವಟಿಕೆ. ಪ್ರತಿನಿತ್ಯ ನಮ್ಮ ಚಟುವಟಿಕೆಗಳು ಏನಿರ್ತವೆ, ಹೆಣ್ಮಕ್ಳದಿರ್ಲಿ ಗಂಡ್ಮಕ್ಳದಿರ್ಲಿ. ಗಂಡ್ಮಕ್ಳಾದ್ರೆ ಎಕ್ಸಸೈಸ್ ಮಾಡ್ತಾರೆ, ಅವ್ರಿಗೆ ಟೈಮ್ ಇರುತ್ತೆ, ಹೊರಗಡೆ ಹೋಗಿ ವಾಕಿಂಗ್ ಮಾಡಿ, ಎಕ್ಸಸೈಸ್ ಮಾಡಿ, ಇಲ್ಲ ಏನೋ ಜಾಗಿಂಗ್ ಮಾಡಿ ಎಲ್ಲ ಮಾಡ್ಬೋದು. ಹಾಗೆ ಅವರು ಕೂಡ ಒಂದು ಸ್ವಲ್ಪ ಹೋಗಿ ವಾಕಿಂಗ್ ಎಲ್ಲ ಆಗುತ್ತೆ, ಹಾಲ್ಗಿಲ್ ತಂದು ಹಾಕ್ಬೋದು ಮನೆಗೆ, ಆಮೇಲೆ ಮಕ್ಕಳನ್ನ ಸ್ಕೂಲಿಗೆ ಬಿಡ್ಬೋದು. ಈ ಥರದ ಸಣ್ಣ ಪುಟ್ಟ ಕೆಲಸಗಳನ್ನ ವಾಕಿಂಗಲ್ಲಿ ನಡ್ಕೊಂಡು ಹೋಗಿ ಮಾಡಿ ಅವರು ಎಕ್ಸಸೈಸ್ ಮಾಡ್ಬೋದು. ಹಾಗೆ ಮಹಿಳೆಯರು ಕೆಲಸದವ್ರನ್ನ ನೇಮಿಸ್ಕೊಳ್ಳೋ ಬದಲು ಮನೆಯಲ್ಲೇ ಕಸ ಗುಡಿಸೋದು, ನೆಲ ಒರೆಸೋದು, ಬಗ್ಗಿ ನೆಲ ಒರೆಸೋದ್ರಿಂದ ಟಮ್ಮಿ ಫುಲ್ ಕಡಿಮೆ ಆಗುತ್ತೆ. ಕಸ ಒರೆಸೋದು, ನೆಲ ಒರೆಸಿ, ಪಾತ್ರೆ ತೊಳೆದು ಈ ಥರ ಎಲ್ಲ ಮಾಡೋದ್ರಿಂದ ಕೈ ಮತ್ತೆ ಇಡೀ ದೇಹ ಚಟುವಟಿಕೆಯಲ್ಲಿ ಇರೋದ್ರಿಂದ ದೇಹದ ಅಂಗಾಂಗಗಳು ಆಯಾ ಜಾಗದಲ್ಲಿ ಸರಿಯಾಗಿರ್ತವೆ. ಈ ಅಂಶವನ್ನ ನಾನು ಯಾಕೆ ಒತ್ತಿ ಹೇಳ್ತಿದ್ದೀನಿ ಅಂದ್ರೆ, ಬಹಳಷ್ಟು ಜನರು ನೋಡ್ತಿದ್ದೀನಿ ಮನೆಯಲ್ಲಿ ಅಷ್ಟು ಕೆಲಸ ಮಾಡೋದೇ ಇಲ್ಲ, ಏನು ಕಸ ಹೊಡೆದು ನೆಲ ಒರೆಸಿ ಪಾತ್ರೆ ತೊಳೆಯೋದು ತುಂಬಾ ಕಷ್ಟಪಟ್ಟು ಮಾಡೋದು. ಇದರಿಂದ ಏನಾಗುತ್ತೆ, ದೇಹದಲ್ಲಿ ಬೊಜ್ಜು ಯದ್ವಾ ತದ್ವಾ ಸೇರ್ಕೊಂಡು ಅಂಗಾಂಗಗಳು, ಅದನ್ನೇ ನಾನು ಬಿಡಿಸಿ ಹೇಳ್ಬೇಕಾಗಿಲ್ಲ, ಅಂಗಾಂಗಗಳು ಜೋತು ಹೋಗೋದು, ಹಾಗೆ ಹೊಟ್ಟೆ ಯದ್ವಾ ತದ್ವಾ ಬೆಳ್ಕೊಂಡ್ಬಿಡೋದು, ತೂಕ ಹೆಚ್ಚಾಗೋದು, ಈ ತರದೆಲ್ಲ ಸಮಸ್ಯೆ ಆಗಿ ಅವರು ಏಜ್ ಆದಾಗೆ ಕಾಣಿಸ್ತಾರೆ. ಆಮೇಲೆ ಇನ್ನೊಂದು ಅಂದ್ರೆ ನೀವು ಗಮನಿಸಬೇಕಾಗಿದ್ದು ಸರಿಯಾದ ರೀತಿಯ ಚಟುವಟಿಕೆಗಳನ್ನ ಮಾಡದೇ ಇರೋದು. ನಾನು ತೂಕ ಇಳಿಸ್ಬೇಕು ಅಂತ ಎಲ್ಲೋ ಕೇಳ್ಕೊಂಡಿರ್ತೀನಿ, ನೋಡ್ಕೊಂಡಿರ್ತೀನಿ, ಹಾಗೆ ಎಲ್ಲ ಕಡೆ ಓದ್ಕೊಂಡಿರ್ತೀನಿ, ನಾನು ಜಿಮ್ ಹೋದ್ರೆ ಚೆನ್ನಾಗಾಗುತ್ತೆ, ಅಥವಾ ಈ ಒಂದು ಎಕ್ಸಸೈಸ್ ಮಾಡಿ ಕೈ ಕಾಲು ಎಲ್ಲ ಸರಿಯಾಗ್ಬಿಡುತ್ತೆ, ನಿಮ್ಮ ಹೊಟ್ಟೆ ಇದು ಭಾಗ ಕಡಿಮೆ ಆಗುತ್ತೆ ಅಂತ. ನೀವು ಹೊಟ್ಟೆ ಭಾಗಕ್ಕೆ ಎಕ್ಸಸೈಸ್ ಮಾಡಕ್ ಹೋಗಿ ಕೈಗೆ ತನ್ನ ಚೆನ್ನಾಗಿ ಪುಷ್ ಅಪ್ ಮಾಡಿದ್ರೆ ಇಲ್ಲಿ ಕೈಯಲ್ಲಿ ಇಲ್ಲಿ ಮಸಲ್ಸ್ ಬೆಳೆಯತೊಡಗುತ್ತೆ. ನನ್ನ ಕೈ ಅಂದ್ರೆ ನಾನು ತುಂಬಾ ಭಾರ ಎತ್ತಿದ್ದೀನಿ ಚಿಕ್ಕ ವಯಸ್ಸಿನಲ್ಲಿ, ಬಹಳಷ್ಟು ಭಾರವನ್ನ ಎತ್ತಿದ ಕೈಗಳು, ಹಾಗಾಗಿ ಈ ಕೈಗಳಿಗೆ ಒಂಥರ ಜೆಂಟ್ಸ್ ಲುಕ್ ಬರ್ತಾ ಇದೆ, ಬಂದಿದೆ. ಯಾಕಂದ್ರೆ ಅದಕ್ಕಷ್ಟು ಭಾರವನ್ನ ನನ್ನ ದೇಹ ಹೊತ್ತಿದೆ ಆ ವಯಸ್ಸಿನಲ್ಲಿ. ಆದ್ರೆ ಎಷ್ಟೋ ಜನಕ್ಕೆ ಈ ತರ ಪುಷ್ ಅಪ್ ಮಾಡೋದು ಆ ತರದ್ದೆಲ್ಲ ಬಾಯ್ಸ್ ಮಾಡುವ ಎಕ್ಸಸೈಸ್ ಗಳನ್ನ ಮಾಡಿದ್ರಿಂದ ಹೊಟ್ಟೆ ಕರಗುತ್ತೆ, ಆದ್ರೆ ಕೈ ತೋಳುಗಳಲ್ಲಿ ಮಸಲ್ಸ್ ಬಂದು ಅದು ಹುಡುಗಿಯರು ಹೋಗಿ ಹುಡುಗರ ತರ ಕೈ ಆಗ್ಬಿಡುತ್ತೆ. ಅದೇ ತರ ಈ ವರ್ಕೌಟ್ ಮಾಡ್ತೀವಲ್ಲ, ನಾವು ವರ್ಕೌಟ್ ಮಾಡುವಾಗ ನಮ್ಮ ದೇಹಕ್ಕೆ ಅನುಕೂಲವಾಗುವ ಹಾಗೆ ನಾವು ವರ್ಕೌಟ್ಗಳನ್ನ ಆಯ್ಕೆ ಮಾಡ್ಕೋಬೇಕು, ಯೋಗಾಸನಗಳನ್ನ ಆಯ್ಕೆ ಮಾಡ್ಕೋಬೇಕು, ಜಿಮ್ಗಳ ಕೆಲವೊಂದು ಎಕ್ಸಸೈಸ್ಗಳನ್ನ ಆಯ್ಕೆ ಮಾಡ್ಕೋಬೇಕು. ಎಲ್ಲರಿಗೂ ಎಲ್ಲದೂ ಅಪ್ಲೈ ಆಗೋದಿಲ್ಲ. ಆದ್ರಿಂದ ನಮಗೆ ದೇಹ ಯಾವುದು ಸೂಕ್ತ ಅಂತ ಹೇಳುತ್ತೆ ಅದನ್ನೇ ಆಯ್ಕೆ ಮಾಡ್ಕೋಬೇಕು. ಅದರ ಪರಿಣಾಮಗಳನ್ನ ನಾವು ಅರ್ಥ ಮಾಡ್ಕೊಂಡು ಆ ಒಂದು ಚಟುವಟಿಕೆ ಅಥವಾ ಯಾವ್ದನ್ನ ನಾವು ಕಲ್ತಿದೀವಿ ಅದನ್ನ ಅಪ್ಲೈ ಮಾಡ್ಕೋಬೇಕು. ಅದು ಹೀಗಾದ್ರೆ ಹಾಗಾಗಬಹುದು ಅನ್ನುವ ಸಾಮಾನ್ಯ ಜ್ಞಾನವನ್ನ ನಾವಲ್ಲಿ ಉಪಯೋಗಿಸ್ಬೇಕಾಗತ್ತೆ. ಮಾನಸಿಕ ಆರೋಗ್ಯದ ಬಗ್ಗೆ ಗಮನ. ಇದು ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಮಾನಸಿಕ ಆರೋಗ್ಯ ಸರಿ ಇರಲ್ವಾ ಅಂತ ನೀವು ಹೇಳ್ಬೋದು. ಇಲ್ಲ, ಬಹಳಷ್ಟು ಜನರಿಗೆ ನಗು ಅನ್ನೋದೇ ಮಾಯ ಆಗ್ಬಿಟ್ಟಿದೆ. ಈ ಸೌಂದರ್ಯದಲ್ಲಿ ಅತಿ ಹೆಚ್ಚು ಪ್ರಾಧಾನ್ಯತೆ ಇರೋದು ನಗುವಿಗೆ. ಯಾರು ಎಷ್ಟೇ ಚೆನ್ನಾಗಿರ್ಲಿ, ಎಷ್ಟೇ ಒಂದು ಬೆಳ್ಳಿಗಿರ್ಲಿ ಅಥವಾ ಇನ್ನೇನೋ ಆಗಿರ್ಲಿ, ಅವರು ಸೌಂದರ್ಯವಾಗಿದ್ರು ನಕ್ಕಿಲ್ಲ ಅಂತಂದ್ರೆ ಆ ನಗುವಿಲ್ಲದ ಸೌಂದರ್ಯ ಸೌಂದರ್ಯವೇ ಅಲ್ಲ. ಹಾಗಾಗಿ ಆ ನಗು ಯಾವಾಗ ಸಹಜವಾಗಿರುತ್ತೆ ಆವಾಗ ಇನ್ನೂ ಆ ಚೆಲುವು ಇಮ್ಮಡಿ ಆಗುತ್ತೆ. ಸಹಜವಲ್ಲದ ನಗು ಅಥವಾ ನಗುವೇ ಇಲ್ಲದೆ ಇರುವುದು ಇವತ್ತಿನ ಜನಜೀವನದ ಭಾಗ ಆಗಿದೆ. ಇಲ್ಲಿ ನಾವು ಕೌಟುಂಬಿಕ ಜೀವನದಲ್ಲಿನ ಒಂದು ಮನಸ್ತಾಪ ಅಸಮಾಧಾನಗಳಿರ್ಬೋದು, ಅಥವಾ ಜೀವನದಲ್ಲಿ ನಾವು ಅಂದ್ಕೊಂಡಂತೆ ಆಗದೆ ಹೋಗಿದ್ದ ಕಾರಣ ಇರ್ಬೋದು, ಅಥವಾ ಇನ್ನೇನೋ ಬ್ಲಾ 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 ಇರ್ಬೋದು. ಆದ್ರೆ ಯಾವುದೇ ಕಾರಣವೂ ಕೂಡ ನಮ್ಮ ಅಂತರಂಗದೊಳಗಿನ ಸೌಂದರ್ಯ, ಖುಷಿ ಅದನ್ನ ಹಾಳು ಮಾಡದ ಹಾಗೆ ನಾವು ನೋಡ್ಕೋಬೇಕು. ಅದಕ್ಕೆ ಸಣ್ಣ ಪುಟ್ಟ ನಮ್ಮ ಆಧ್ಯಾತ್ಮಿಕ ಜೀವನ ಇರ್ಬೋದು, ಬೇರೆಯವರಿಗೆ ಸಹಾಯ ಮಾಡೋದಿರ್ಬೋದು, ಮತ್ತೆ ಒಳ್ಳೆಯ ಆರೋಗ್ಯಕರ ಅಭ್ಯಾಸಗಳನ್ನ ರೂಢಿಸ್ಕೊಳ್ಳೋದಿರ್ಬೋದು, ಈ ತರದ್ರಿಂದ ನಮ್ಮ ನಗುವನ್ನ ಕಾಪಾಡ್ಕೋಬಹುದು. ಜೀವನದಲ್ಲಿ ಯಾವುದೇ ರೀತಿಯ ಸಂಘರ್ಷ ಬರಲಿ ಅದನ್ನ ಎದುರಿಸಿ ನಮ್ಮ ನಗುವನ್ನ ಕಾಪಾಡಿಕೊಳ್ಳೋದು ಕೂಡ ಈ ಸೌಂದರ್ಯ ವರ್ಧನೆಯ ಬಹುಮುಖ್ಯ ಅಂಗ. ಇದೆಲ್ಲ ಆಗಿತ್ತು ಈ ಒಂದು ಸಣ್ಣ ಎಪಿಸೋಡ್. ನಾನು ಈ ತರದ ಸಂಚಿಕೆಗಳನ್ನ ಬಹಳಷ್ಟು ಮಾಡ್ತೀನಿ ಪ್ರತಿ ಸೋಮವಾರ, ಆರೋಗ್ಯ ಮತ್ತೆ ಸೌಂದರ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ನಾನು ಸೌಂದರ್ಯಕ್ಕೆ ಒಂದು ಮಾಹಿತಿಯನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಸುಂದರವಾಗಿರ್ಬೇಕು ಅಂತ ಯಾವುದೇ ರೀತಿಯ ಮೇಕಪ್ಪು ಅಥವಾ ಪ್ರಸಾಧನಗಳನ್ನು ಸ್ವಲ್ಪ ಹಚ್ಕೊಳ್ತಿದ್ದೀನಿ ಬಿಟ್ರೆ, ಅದು ಏನೋ ಬೇರೆ ಬೇರೆ ರೀತಿಯ ಹಣ್ಣು ಇದು ಅದು ಹಚ್ಚಿ ಇದು ಹಚ್ಚಿ ಅದು ಯಾವುದು ಹಚ್ಚಿಲ್ಲ ಇವತ್ತಿನವರೆಗೆ. ಇವನ್ ಈ ಏಜಲ್ಲಿ ಕೂಡ ನಾನು ಯಾವತ್ತೂ ಫೇಶಿಯಲ್ ಮಾಡಿಸಿಲ್ಲ. ಫೇಶಿಯಲ್ಲು ಅದೇನು ಇದು ಕ್ಲೀನಪ್ಪು ಅಂಥವೆಲ್ಲ ಮಾಡಿಸಿಲ್ಲ ನಾನು. ಏನಿದೆ ಅದನ್ನೇ ಸಹಜವಾಗಿ ಮಾಡ್ಕೊಂಡು ಬಂದಿದ್ದೀನಿ. ನಾನೀಗ ನಿಮ್ಗೆ ಏನೇನು ಹೇಳಿದ್ದೀನಿ ಅದನ್ನ ನನ್ನ ಜೀವನದಲ್ಲಿ ನಾನು ಪಾಲಿಸಿದ್ದೀನಿ. ಅಂದ್ರೆ ಸೌಂದರ್ಯಕ್ಕೆ ಪೂರಕವಾದ ಅಂಶಗಳನ್ನ ನಾನು ಪಾಲಿಸಿದ್ದೀನಿ. ನಾನೇನಾದ್ರೂ ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದ್ರೆ ಅದಕ್ಕೆ ಮತ್ತೆ ಈಗ ನಾನು ಹೇಳಿದ್ದು ನನ್ನ ಆತ್ಮಬಲದಿಂದ ಹೇಳಿದ್ದು, ಅಂದ್ರೆ ನಾನು ಏನ್ ಮಾಡ್ತೀನಿ ಅದನ್ನ ನಿಮ್ಗೆ ಹೇಳಿದ್ದೀನಿ. ಅದಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಜೀವನದಲ್ಲೂ ಅಳವಡಿಸ್ಕೊಂಡು ರಿಸಲ್ಟನ್ನು ನೋಡಿ, ಹೇಳಿ, ಕಮೆಂಟ್ ಮಾಡಿ. ಆಮೇಲೆ ಪ್ರತಿ ಸೋಮವಾರ ಪ್ರಸಾರವಾಗುವ ಆರೋಗ್ಯದ ಮತ್ತು ಸೌಂದರ್ಯದ ಮಾಹಿತಿಗಳನ್ನ ತಪ್ಪದೇ ನೋಡಿ. ಈ ವಾಹಿನಿಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮ ಎನ್ಕರೇಜ್ಮೆಂಟ್ ಇರಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ನಮಸ್ಕಾರ.